ನಮಸ್ಕಾರ ಎಲ್ರಿಗೂ, Chandrika_kannadathi. ಎಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಾನು ಒಂದು ದೇವಸ್ಥಾನದ ಕಿರುಪರಿಚಯ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ಇದು ಒಳನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ. ನಮ್ಮೂರಿನಿಂದ ಒಂದು ಹತ್ತು ಕಿಲೋಮೀಟ್ರು ದೂರದಲ್ಲಿರೋ ದೇವಸ್ಥಾನ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ವಿಗ್ರಹ ಹೇಗಿದೆಯೋ ಅದೇ ಥರ ಸೇಮ್ ಶಿಲಾಮೂರ್ತಿ ಇದೆ ಇಲ್ಲಿ. ಮತ್ತು ತುಂಬ ಪ್ರಸಿದ್ಧಿಯಾಗಿದೆ. ತುಂಬ ಚೆನ್ನಾಗಿ ನಡೆಯುತ್ತೆ ಪೂಜೆ. ಮಂಗಳವಾರ, ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ ಪೂಜೆ. ದೇವಿನ ಎಷ್ಟು ನೋಡಿದರೂ ನೋಡಬೇಕು ಅನ್ನೋಷ್ಟು ಆಸೆ, ಕಣ್ಣು ತುಂಬ್ಕೊಂಡು. ಅಲ್ಲೇ ಪಕ್ಕದಲ್ಲಿರೋ ಮಂಜುನಾಥ ಸ್ವಾಮಿ ದೇವಸ್ಥಾನ, ದೇವಿ ಮುನ್ ಮುಂಭಾಗದಲ್ಲೇ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ. ನಾನೀಗ ನಿಮಗೆ ತೋರಿಸ್ತಾ ಇರೋ ದೇವಸ್ಥಾನ ಇದೆ, ಅದು ತುಂಬ ಚೆನ್ನಾಗಿದೆ. ನಾವು ಎಷ್ಟೇ ನಮ್ಮ ಕೆಲಸದೊತ್ತಡಗಳು ನಮ್ದು ಎಷ್ಟೇ ಇದ್ರೂ, ನಾವು ನಮ್ದು ಎಷ್ಟೇ ಟೆನ್ಷನ್ಗಳಿದ್ದರೂ, ನಮ್ಮ ಕೆಲಸದೊತ್ತಡ ಎಷ್ಟೇ ಇದ್ದರೂ, ನಾವು ಒಂದು ಸ್ವಲ್ಪ ಹೊತ್ತು ಹೋಗಿ ದೇವಸ್ಥಾನದಲ್ಲಿ ಟೈಮ್ ಪಾಸ್ ಮಾಡಿಬಿಟ್ರೆ, ಟೈಮ್ನ ಕಳೆದುಬಿಟ್ರೆ ನಮಗೆ ನಿಜವಾಗ್ಲೂ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ. ಇದು ಎಷ್ಟು ಜನಕ್ಕೆ ಅನಿಸುತ್ತೆ ನಿಜ ಹೇಳಿ, ಹೌದಲ್ವಾ? ತಾಯಿ ಸನ್ನಿಧಾನದಲ್ಲಿ ತುಂಬ ಹೊತ್ತು ಟೈಮ್ ಕಳ್ಕೊಂಡು ಬಂದೆ ನಾನು ನಿನ್ನೆ. ಇದು ಶುಕ್ರವಾರದ ವಿಡಿಯೋ. ನಿನ್ನೆ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಕೆಲಸದೊತ್ತಡ ಜಾಸ್ತಿ ಇರೋದ್ರಿಂದ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ, ಎಡಿಟಿಂಗ್ ಮಾಡೋಕ್ಕೆ ಎಲ್ಲ ಟೈಮ್ ಸಾಕಾಗ್ತಾನೇ ಇಲ್ಲ. ಪ್ರತಿದಿನ ವಿಡಿಯೋ ಹಾಕಬೇಕು ಅಂತ ಆಸೆ, ಟೈಮ್ ಸಾಕಾಗ್ತಿಲ್ಲ ನನಗೆ. ಎಷ್ಟು ನೋಡಿದರೂ ನೋಡಿ ನೋಡ್ತಾ ಇರಬೇಕು ಅನ್ನೋ ಆಸೆ. ಎಂಥ ರೂಪ ಅಲ್ವಾ, ಮನೋಹರ ತೇಜಸ್ಸು. ಹೀಗೆ ಅಲ್ಲೇ ಊಟ ಸಿಗುತ್ತೆ, ಅಲ್ಲೇ ಊಟ ಕೊಡ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ ಅನ್ನದಾನ ಇರುತ್ತೆ. ದೇವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರದಕ್ಷಿಣೆ ಹಾಕಿದ್ವಿ. ಪ್ರದಕ್ಷಿಣೆ ಹಾಕಿ ದೇವ್ರ ಪೂಜೆ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಅಲ್ಲಿ ನಮಗೆ ಬಳೆ ಮತ್ತು ಕುಂಕುಮ ಮತ್ತು ಅಕ್ಕಿ ಸಿಗ್ ಕೊಡ್ತಾರೆ ನಮಗೆ. ಮಡ್ಲಕ್ಕಿ ಅಂದರೆ ಸರಿ ಅಕ್ಕಿನ ಒಂದು ಚಿಕ್ಕ ಪ್ಯಾಕೆಟ್ ಮಾಡಿ ಕುಂಕುಮ ಕೊಡ್ತಾರೆ. ಎಷ್ಟು ನೆಮ್ಮದಿ ಸಿಗುತ್ತೆ ಅದು ನಮಗೆ ಸಿಕ್ಕಿದಾಗ ಅಂದರೆ ಇನ್ನೇನು ಬೇಕು ಅಲ್ವಾ ನಮಗೆ ಮುತ್ತೈದೆಯವ್ರಿಗೆ. ಕುಂಕುಮ ಭಾಗ್ಯಕ್ಕಿಂತ ಇನ್ನು ಯಾವ ಭಾಗ್ಯ ಇದೆ ಹೇಳಿ ಅಲ್ವಾ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿ ಒಂದೂವರೆ ಮೇಲೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗೋದು. ಒಂದೂವರೆ ಮೇಲೆ ಮಹಾಮಂಗಳಾರತಿ ಸ್ಟಾರ್ಟ್ ಆದರೆ ಎರಡು, ಎರಡು ಕಾಲು, ಎರಡೂವರೆವರೆಗೂ ಮಹಾಮಂಗಳಾರತಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದು ದೇವಸ್ಥಾನದ ಮುಂಭಾಗ ಇರೋ ಶಿಲಾಮೂರ್ತಿ. ಮತ್ತೆ ಮತ್ತೆ ನೋಡಬೇಕು ಅನಿಸೋ ಅಷ್ಟು. ಎಲ್ಲ ಆರತಿ ತಗೊಳ್ಳಿ ಒಂದು ಸಲ. ನನಗೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ, ದಯವಿಟ್ಟು ಕ್ಷಮಿಸಿ. ಯಾರೋ ತುಲಾಭಾರ ಮಾಡಿಸ್ತಿದ್ರು ಮಗುಗೆ, ಅದು ದೃಶ್ಯ ಇದು. ಮಗು ಅಂತೂ ತುಂಬಾ ಅಳ್ತಾಯಿತ್ತು. ಮಂಗಳಾರತಿ ಆಗ್ತಿತ್ತು ತಾಯಿಗೆ. ಮಂಗಳಾರತಿ ಸಮಯ ಇದು ನೋಡಿ, ಎಷ್ಟು ಅವಿಸ್ಮರಣೀಯ ದೃಶ್ಯ ಅಲ್ವಾ, ಎಂಥ ರೂಪ ಅಲ್ವಾ. ಅನ್ನಪೂರ್ಣೇಶ್ವರಿ ಅಂದರೆ ಹಂಗೆ ಅಲ್ವಾ. ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ಶಿಲಾಮೂರ್ತಿ ಹೇಗಿದೆಯೋ ಅದನ್ನೇ ಹೋಲೋ ಥರ ಸೇಮ್ ಶಿಲಾಮೂರ್ತಿ ಇಲ್ಲಿದೆ ನಮ್ಮೂರ ಪಕ್ಕ ಹತ್ತು ಕಿಲೋಮೀಟ್ರಲ್ಲಿ. ಇಷ್ಟು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ.